10 ನಿಮಿಷದಲ್ಲಿ ರುಚಿಯಾಗಿರುವಂಥ ಚಕ್ಲಿ ರೆಡಿಯಾಗಿಬಿಡುತ್ತೆ. ಮಕ್ಕಳಿಗೆ ನೀವು ಈಸಿಯಾಗಿ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. 10 ನಿಮಿಷದಲ್ಲಿ ಕ್ವಿಕ್ಕಾಗಿ ರೆಡಿಯಾಗಿಬಿಡುತ್ತೆ. ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ.
1 ಕಪ್ಪಷ್ಟು ಕಡಲೆನ ತೊಗೊಂಡಿದ್ದೀನಿ. ಇಲ್ಲಿ ಹುರ್ಗಡ್ಲೆನ ತೊಗೋಬೇಕು. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಎಲ್ಲೂ ಸಹ ತರಿ ಇಲ್ಲದ ರೀತಿ ನುಣ್ಣಗೆ ಇದನ್ನು ಪುಡಿ ಮಾಡಿ ತೊಗೋಬೇಕು. ಪುಡಿ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ಮೆತ್ತಗೆ ನಾವು ಪುಡಿ ಮಾಡಿ ತೊಗೊಂಡಿದ್ದೀವಿ. ಇಲ್ಲಿ ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡಿ ತೊಗೊಳ್ಳಿ, ಎಲ್ಲೂ ಸಹ ಗಂಟಿರಬಾರ್ದು. ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ರುಬ್ಬಿರೋ ಅಂಥ ಕಡಲೆನ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ನಿಮಗೆ ಅಂಗಡೀಲಿ ಈಸಿಯಾಗಿ ಸಿಗುತ್ತೆ. ಹುರ್ಗಡ್ಲೆನ ರುಬ್ಕೊಂಡು ತೊಗೊಂಡಿದ್ದೀವಿ 1 ಕಪ್ಪಷ್ಟು. ಆ ಹುರ್ಗಡ್ಲೆ ಪೌಡರ್ಗೆ ನಾವಿಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀವಿ. ಇದನ್ನು ನೀವು ನಾರ್ಮಲಾಗಿ ರೊಟ್ಟಿ ಮಾಡ್ಸೋಕ್ಕೆ ಮಿಲ್ ಮಾಡಿರೋ ಅಂಥ ಅಕ್ಕಿನಾದರೂ ಬಳಸ್ಬೋದು, ಅಥವಾ ಅಂಗಡೀಲಿ ಸಿಗುತ್ತಲ್ಲ ಅಕ್ಕಿ ಹಿಟ್ಟು, ಆ ಹಿಟ್ಟನ್ನಾದರೂ ಬಳಸಿ ನೀವು ಈ ಚಕ್ಲಿಗಳನ್ನು ಸುಲಭವಾಗಿ ಮಾಡ್ಕೋಬೋದು. 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮೈದಾ ಹಿಟ್ಟಿಂದ ಮಾಡುವಂಥ ಚಕ್ಲಿ ರೆಸಿಪಿನೂ ನಾನು ಪೋಸ್ಟ್ ಮಾಡಿದ್ದೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಇಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಆನಂತರ ನಾವಿದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ 1 ಸ್ಪೂನಷ್ಟು ಅಜ್ವಾಯಿನ ಹಾಕ್ತಾ ಇದ್ದೀನಿ. ಟೀ ಸ್ಪೂನಷ್ಟು ಅಜ್ವಾಯಿನ ಹಾಕ್ಕೊಂಡಿದ್ದೀವಿ, ಓಂಕಾಳು. ನಂತರ 1 ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ನೀವಿಲ್ಲಿ ಕಪ್ಪು ಎಳ್ಳನ್ನು ಸಹ ಬಳಸ್ಬೋದು. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನಷ್ಟು ನಾನು ಹಾಕಿದ್ದೀನಿ. ನೆಕ್ಸ್ಟು ನಾವಿಲ್ಲಿ 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀವಿ. ಬೋಂಡ ಬಜ್ಜಿ ಮಾಡ್ತೀವಲ್ಲ ಆ ಹಿಟ್ಟು. 1 ಸ್ಪೂನಷ್ಟು ಖಾರ, ಅಚ್ಚಖಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀವಿ. ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಆದರೆ ಸಾಕಾಗುತ್ತೆ, ಒಂದು ಚಿಟಿಕೆಯಷ್ಟು. ನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಒಂದು ಸತಿ. ಈ ರೀತಿ ಸ್ಪೂನಿಂದ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಿ. ಈಗ ನಾವು ಈ ಹಿಟ್ಟಿಗೆ 3 ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಕಾಯಿಸಿ ಹಾಕೋತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ನೀವು ಇದನ್ನು ನಾರ್ಮಲಾಗಿ ಸನ್ಫ್ಲವರ್ ಆಯಿಲ್ನ ಸಹ ಬಳಸ್ಬೋದು. ಬೆಣ್ಣೆನ ಕರಗಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ಹಿಟ್ಟಿಗೆಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲಿ ಹಿಡಿದ್ರೆ ಮುಷ್ಟಿ ಕಟ್ಟಬೇಕು, ಆ ರೀತಿ ಉಂಡೆ ಕಟ್ಟೋ ರೀತಿ ಇರಬೇಕು ಹಿಟ್ಟು. ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಸ್ವಲ್ಪನೇ ಬಿಸಿನೀರನ್ನು ಹಾಕೋತಾ ಇದ್ದೀನಿ. ತಣ್ಣೀರನ್ನು ಹಾಕಿ ಕಲಿಸ್ಬೇಡಿ, ಬಿಸಿ ಬಿಸಿ ನೀರನ್ನು ಹಾಕೋಬೇಕಾಗತ್ತೆ. ಆದ್ದರಿಂದ ನಾನಿಲ್ಲಿ ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ. ನಂತರ ನೀರೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ, ನಾನಿಲ್ಲಿ ಕೈಯಿಂದ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ನೀರು ಬೇಕನ್ಸಿದ್ರೆ ನೀವಿಲ್ಲಿ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡು ಕಲಸಿ. ತುಂಬಾ ತೆಳುವಾಗಬಾರ್ದು, ಹಾಗಂದರೆ ತುಂಬ ಗಟ್ಟಿನೂ ಇರಬಾರ್ದು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ನೋಡಿ, ಈ ರೀತಿ ಸಾಫ್ಟಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಈಗ ಚಕ್ಲಿ ಎಲ್ಲ ಮಾಡಿ ಮುಗಿಯೋವರೆಗೂ ಪ್ಲೇಟ್ನ ಮುಚ್ಚೆ ಇಟ್ಕೋಬೇಕಾಗತ್ತೆ ಹಿಟ್ಟು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಭಾಗನ ತಗೊಂಡು ಸಿಲಿಂಡರ್ ಆಕಾರದಲ್ಲಿ ನಾವಿದನ್ನು ಸ್ವಲ್ಪ ಉದ್ದವಾಗಿ ಚಕ್ಲಿ ಒಳ್ಳೆ ಇರುತ್ತಲ್ಲ ಅದಕ್ಕೆ ಇಡಿಸೋ ರೀತಿ ಇದನ್ನು ಶೇಪ್ ಮಾಡ್ಕೋಬೇಕಾಗತ್ತೆ. ಚಕ್ಲಿ ಒತ್ತುವಂಥ ಮಿಷನ್ ಇರುತ್ತಲ್ಲ ಅದಕ್ಕೆ ಇದು ಇಡಿಸ್ಬೇಕು. ಆ ರೀತಿ ನಾವಿಲ್ಲಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಈ ರೀತಿ ಸ್ಟಾರ್ ಆಕಾರದ ಬಿಲ್ಲೆನ ತೊಗೊಂಡಿದ್ದೀವಿ ನೋಡಿ. ಇದನ್ನು ನಾನು ಚಕ್ಲಿ ಒತ್ತುವಂಥ ಮಿಷನ್ಗೆ ಹಾಕಿ 1 ಸ್ಪೂನಷ್ಟು ಎಣ್ಣೆಯಿಂದ ಪೂರ್ತಿ ಗ್ರೀಸ್ ಮಾಡ್ಕೊಂಡಿದ್ದೀನಿ ಪ್ಲೇಟ್ನ ಮತ್ತು ಸುತ್ತ. ಈಗ ನೆಕ್ಸ್ಟ್ ಇಲ್ಲಿ ಹಿಟ್ಟನ್ನು ತುಂಬಿದ್ದೀವಿ. ತುಂಬಾದ್ಮೇಲೆ ನಾನಿಲ್ಲಿ ನೋಡಿ ಈ ರೀತಿ ಇದನ್ನು ಹಾಕೋತಾ ಇದ್ದೀನಿ. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಡ್ಜನ್ನು ಮತ್ತು ಸ್ಟಾರ್ಟಿಂಗ್ನ ಜಾಯಿನ್ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ಎಲ್ಲ ಚಕ್ಲಿಗಳನ್ನು ಮಾಡಿ ತೊಗೊಂಡಿದ್ದೀನಿ. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನಂತರ ಈ ರೀತಿ ದೋಸೆ ತೆಗೆಯೋದಿರುತ್ತಲ್ಲ, ಇದರಿಂದ ಈ ರೀತಿ ಸುಲಭವಾಗಿ ನೀವು ತೆಕ್ಕೋಬೋದು. ನೋಡಿ, ಕೈ ಸುಡುತ್ತೆ ಅನ್ನೋ ಪ್ರಾಬ್ಲಮ್ ಇರಲ್ಲ, ಮುರಿದೋಗುತ್ತೆ ಅಂತಲೂ ಚಿಂತೆ ಮಾಡಬೇಕಾಗಿಲ್ಲ. ನೋಡಿ, ಸುಲಭವಾಗಿ ಈ ರೀತಿ ದೋಸೆ ತೆಗೆಯೋದ್ರಿಂದ ತೆಗೆದು ಡೈರೆಕ್ಟಾಗಿ ಎಣ್ಣೆಗೆ ಹಾಕೋಬೋದು. ಇದೇ ರೀತಿ ನಾನು ಎಲ್ಲ ಚಕ್ಲಿಗಳನ್ನು ಹಾಕೋತಾ ಇದ್ದೀನಿ. ನಿಮ್ಮ ಬಾಣಲಿಲಿ ಎಷ್ಟು ಚಕ್ಲಿ ಇಡಿಸುತ್ತೋ ಅಷ್ಟನ್ನು ಹಾಕಿ, ಓವರಾಗಿ ಹಾಕೋದಕ್ಕೆ ಹೋಗ್ಬೇಡಿ, ಜಾಸ್ತಿ ಹಾಕಿದ್ರೆ ಬೇಗ ಬೇಯೋದಿಲ್ಲ. ಹಾಗಾಗಿ ನಾನಿಲ್ಲಿ ನಾಲ್ಕು ನಾಲ್ಕೇ ಚಕ್ಲಿಗಳನ್ನು ಸುಡ್ತಾ ಇದ್ದೀನಿ. ಇದನ್ನು 1-2 ನಿಮಿಷ ಹಾಗೆ ಬಿಟ್ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಒಳಗೂ ಸಹ ನಮಗೆ ಚೆನ್ನಾಗಿ ಬೇಯಬೇಕು. ಹಾಗಿರೋದ್ರಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಎರಡೂ ಸೈಡೂ ತಿರುಗಿಸ್ತಾ ಇದನ್ನು ಬೇಯಿಸ್ತಾ ಇದ್ದೀವಿ. ಈ ರೀತಿ ಇದನ್ನು ಎರಡೂ ಕಡೆನೂ ತಿರುಗಿಸ್ತಾ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ಚಕ್ಲಿ ಬೆಂದಿದೆಯಾ ಇಲ್ವಾ ಹೇಗೆ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನೊರೆ ಬರ್ತಿದೆಯಲ್ಲ, ಈ ರೀತಿ ನೊರೆ ಬರೋದು ಕಡಿಮೆ ಆಗುತ್ತೆ, ಆಗ ಚಕ್ಲಿ ಬೆಂದಿದೆ ಅಂತ. ನೋಡಿ, ಹಾಕಿದಾಗ ಸಣ್ಣ ಸಣ್ಣ ಬಬಲ್ಸ್ ಬರ್ತಿದೆ ಅಲ್ವಾ ಎಣ್ಣೆಲಿ, ಈ ರೀತಿ ಬಬಲ್ಸ್ ಎಲ್ಲ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ನೋಡಿ, ಈಗ ನೋಡಿ ಕಡಿಮೆ ಆಗಿದೆ, ಕಲರು ಸಹ ಚೇಂಜ್ ಆಗಿದೆ. ಇದನ್ನು ಎರಡೂ ಕಡೆಯೂ ತಿರುಗಿಸಿ ಬೇಯಿಸ್ಕೋಬೇಕಾಗತ್ತೆ. ಚಕ್ಲಿ ಇಲ್ಲಿ ಬೆಂದಿದೆ. ಇದನ್ನು ನಾವು ನೆಕ್ಸ್ಟು ಎಣ್ಣೆಯಿಂದ ತೆಗಿತಾ ಇದ್ದೀವಿ. ತೆಗೆದುಬಿಟ್ಟು ಟಿಶ್ಯೂ ಪೇಪರ್ ಇರುವಂಥ ಪ್ಲೇಟ್ ಮೇಲೆ ಹಾಕ್ಕೊಳ್ಳಿ, ಇಲ್ಲ ಹಾಗೇ ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ವಾರದವರೆಗೂ ನೀವು ಇದನ್ನು ಸ್ಟೋರ್ ಮಾಡಿ ಸಹ ಇಡ್ಬೋದು. ಚಕ್ಲಿ ಅಂತೂ ರುಚಿಯಾಗಿರುತ್ತೆ. ಹಬ್ಬಗಳು ಬಂದಾಗ ನೀವು ಮೊದಲೇ ಈ ರೆಸಿಪಿನ ಮಾಡಿ ಎತ್ತಿಟ್ಕೊಂಡು ದೇವರಿಗೆ ಪ್ರಸಾದವಾಗಿ ಇಡ್ಬೋದು, ಅಥವಾ ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಆಗಿ ತಿನ್ಬೋದು. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ಮತ್ತಷ್ಟು ಸಿಂಪಲ್ ಈಸಿ ರೆಸಿಪಿಗೋಸ್ಕರ Rajani Aduge ಚಾನಲ್ನ ನೋಡಿ, ಈ ಚಕ್ಲಿ ರೆಸಿಪಿನ ನೀವು ಟ್ರೈ ಮಾಡಿ. ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you.